ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome. ಏನು ಮಾಡ್ತಿದ್ಯಾ? ಸುಮ್ಮನೆ ಬಳೆ ಎಲ್ಲ ಯಾಕೆ ತಗೊಂಡು ತಿನ್ನು. ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ಇನ್ನು ಎರಡೇ ದಿನ, ಇವತ್ತು ಮತ್ತು ನಾಳೆ ಎರಡೇ ದಿನ ನಮ್ಮದು ಪೂಜೆ ಇರೋದು. ಬೆಳಗ್ಗೆನೇ ಎದ್ದು ದೇವಸ್ಥಾನದ ಹತ್ರ ಬಂದಿದ್ದೀವಿ. ನಾನು ಅವತ್ತು ಕರಿಯಜ್ಜಿ ದೇವಸ್ಥಾನ ತೋರಿಸಿದ್ದೆ. ಅಲ್ಲಿ ದೇವಸ್ಥಾನ ಕಟ್ಟೋದಕ್ಕಿಂತ ಮುಂಚೆ ಫಸ್ಟ್ ಕರಿಯಜ್ಜಿನ ಇಲ್ಲೇ ಇದ್ದು ಪೂಜೆ ಮಾಡ್ತಿದ್ದಂತೆ. ಹಾಗಾಗಿ ಆ ಜಾಗನ ಇಂದಿಗೂ ಕೂಡ ತೊಳೆದು ರಂಗೋಲಿಯನ್ನು ಹಾಕಿ ದಿನ ಪೂಜೆಯನ್ನು ಮಾಡ್ತಾರೆ. ಆ ಜಾಗದಲ್ಲಿ ದೇವರಿದೆ ಅನ್ನೋದು ನಂಬಿಕೆ. ಹಾಗಾಗಿ ಆ ಜಾಗನ ಏನೂ ಮಾಡಿಲ್ಲ, ಹಾಗೇ ಬಿಟ್ಟಿದ್ದಾರೆ. ಅಲ್ಲಿ ಡೈಲಿ ಕೂಡ ಪೂಜೆಯನ್ನು ಮಾಡ್ತಾರೆ. ಹಾಗೆ ಇದ್ರ ಬಗ್ಗೆ ವ್ಲಾಗಲ್ಲಿ ಹೇಳಿರಲಿಲ್ಲ, ಹಾಗೆ ಅವತ್ತು ತೋರಿಸೂ ಇರಲಿಲ್ಲ ಕೂಡ. ಹಾಗಾಗಿ ಇವತ್ತು ತೋರಿಸ್ತಾ ಇದ್ದೀನಿ. ಅಲ್ಲಿ ಎಲ್ಲ ಕಸ ಗುಡಿಸಿ ನೀರು ಹಾಕಿ ತೊಳೆದ್ಬಿಟ್ಟೆಲ್ಲ ರಂಗೋಲಿಯನ್ನು ಹಾಕ್ತಾ ಇದ್ದೀನಿ. ದೇವಸ್ಥಾನದ ಹತ್ರ ಎಲ್ಲ ಕೆಲಸ ಮುಗಿಸಿ ಬಂದು ಇವತ್ತು ಮನೇಲಿ ನಾನು ಅಕ್ಕಿ ರೊಟ್ಟಿ ತಿನ್ನಬೇಕಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಅಕ್ಕಿ ರೊಟ್ಟಿ ಮಾಡಿ ಈರುಳ್ಳಿ ಖಾರ ಮಾಡಿದ್ದೆ. ಇದ್ರ ಎರಡೂ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ. ಹಾಗಾಗಿ ನಮ್ಮ ಅತ್ತೆ ತೋರಿಸ್ತಾ ಇಲ್ಲ.
ಏನು ಮಾಡ್ತಿದ್ಯಾ? ಸುಮ್ಮನೆ ಬಳೆ ಎಲ್ಲ ಯಾಕೆ ತಗೊಂಬಂದಿದ್ಯಾ?
ಇಲ್ಲಿ ಆಟ ಆಡಕ್ಕೆ.
ಆಟ ಆಡೋಕ್ಕೆ? ಹುಷಾರಾತಾ?
ಇಲ್ಲ.
ಜ್ವರ ಬಿಡ್ತಾ? ಹಂಗಾರೆ ಮಂಕಂಡ್ ನಡಿ. ಇಲ್ಲೋಡು, ಜ್ವರ ಬಿಡ್ತಾ? ಚಿನ್ನಿವು ಅದೇ ಬಿಡ್ತಾಳೆ ಬಳೆ ಹಾಳು ಮಾಡಿದರೆ.
ಇದು ಅನ್ಬಾಳೆ.
ನಿಂದಲ್ಲ, ಚಿನ್ನಿದು.
ಬಂದ್ಬಿಡು ಅಂಡು.
ಬಂದ್ಬಿಡು ನಂದು.
ಅಂಡು.
ಚಿನ್ನಿದು ಕಣವ.
ನಂದು.
ನಿಂದು.
ಚೆಂಡು ಅಂಡು.
ನೀ ಸಣ್ಣದಾಯ್ತಾ? ನಿಂದೇ ಅದು. ಮತ್ತು ನೀನೆಲ್ಲ ಹಾಳು ಮಾಡ್ಕೊಂಡ್ರೆ ನಿಂಗೆ ಮತ್ತೆ ಬೇಡವಾ ಹಾಕಣಕ್ಕೆ? ದದ್ದಾಗ್ತವ ಬಿದ್ದೋದ್ರೆ ಗಾಜಿನ ಬಳೆ ಅವು. ಗಾಜಿನ ಬಳೆನೇ ಅದು.
ಗಾಜಿ ಬಳೆ.
ನೀನು ದುಡ್ಡು ಕೊಟ್ಟಿದ್ದ? ಎಲ್ಲಿತ್ತ ದುಡ್ಡು ನಿಂತವ? ಎಲ್ಲಿ?
10 ರೂಪಾಯಿ ಇತ್ತು, 10 ರೂಪಾಯಿ ಬಳೆ ಬರ್ತಾರೆ.
10 ರೂಪಾಯಿಗೆ ಬಳೆ ಬರ್ತಾವ? ಯಾರೋ ಹೇಳಿದ್ದು?
ಹಾಗೆ ಮನೆ ಕ್ಲೀನ್ ಮಾಡೋದು ಎಲ್ಲ ಕೆಲಸ ಆಯಿತು. ಕೆಲಸ ಎಲ್ಲ ಮುಗಿಸಿ ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ತರಕಾರಿ ಮತ್ತು ತಿಂಗ್ಳುಳಿ ಕಾಳಿತ್ತು. ಹಸಿ ಕಾಳು ಹಾಕಿ ಮಾಡಿದರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಎಲ್ಲ ತರಕಾರಿಗಳನ್ನೆಲ್ಲ ಹಾಕಿ ಹಸಿ ಕಾಳನ್ನು ಹಾಕಿ ಸಾಂಬಾರು ಮಾಡಿದೆ. ಇದ್ರ ರೆಸಿಪಿ ಕೂಡ ಶೇರ್ ಮಾಡಿದ್ದೆ, ಹಾಗಾಗಿ ಮತ್ತೇನು ರೆಸಿಪಿ ಶೇರ್ ಮಾಡಲಿಲ್ಲ. ಈ ಸಾಂಬಾರಿಗೆ ಮುದ್ದೆ ಇದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಅಡುಗೆ ಎಲ್ಲ ಆಯಿತು. ಇವತ್ತು ಮಧ್ಯಾಹ್ನ ನೀರು ಬಿಟ್ಟಿದ್ರು, ಯಾಕೆ ಅಂತ ಗೊತ್ತಿಲ್ಲ. ಹೇಗೋ ನಲ್ಲಿ ಆನ್ ಮಾಡಿಬಿಟ್ಟಿದ್ದೆ, ನೀರು ಬಂದಿದ್ದು ಗೊತ್ತಾಯಿತು.
ದೊಡ್ಡೊಂದಿನ ಸ್ನಾನ ಆಗಿಲ್ಲ, ವಾಯ್ಸೇ ಪೂರ್ತಿಯಾಗಿ ಚೇಂಜ್ ಐತೆ, ಕೋಲ್ಡ್ ಆಗಿತ್ತೆ. ಆದರೂ ನೀರಲ್ಲಿ ಆಟಾಡ್ತಾ ನಿಂತಿದ್ಯಾ? ಕಾಲು ನೆನೆಸ್ಕೊಂಬೇಡ, ಒದೆ ಬಿಡ್ತೀನಿ. ಲಡ್ಡು ಮ್ಯಾಟ್ ಎಲ್ಲ ನೆನೀತು.
ಎಲ್ಲಿ?
ಅಲ್ಲೋಡು, ಅಲ್ಲಿ ನಿನ್ನ ಕಾಲು ತವ.
ಕಕ್ಕ.
ತಕ್ಕಣದಲ್ಲ.
ಎಲ್ಲಿ?
ನನ್ನ ಮಗಳು ಮುಖನೇ ನೋಡೋಕ್ಕಾಗ್ತಿಲ್ಲ, ಒಂದೇ ದಿನಕ್ಕೆ ಜ್ವರ ಬಂದು ಡಲ್ಲಾಗಿದ್ದಾಳೆ. ಈಗ ನೀರು ನೋಡಿ ಖುಷಿಯಾಗಿರೋದು. ಬಂಗಾರಿ, ಜ್ವರ ಬಿಡ್ತಾ ಮಗನೇ? ಬಿಟ್ಟಿಲ್ಲ. ನೀರು ಕಾಲು ಮ್ಯಾಗ ನೀರು ಅನ್ಸ್ಕೊಂಡ್ರೆ ಒದೆ ಬಿಡ್ತೀನಿ. ಪೈಪ ನಾನು ಇಸ್ಕೊಂತೀನಿ ಈಗ, ನಲ್ಲಿ ಆಫ್ ಮಾಡ್ತೀನಿ. ಸಾಕು, ಇಲ್ಲಿ ಗಿಡದಲ್ಲೆಲ್ಲ ನಿಂತಿತೆ. ಇಲ್ಲೋಡು, ಪೂರ್ತಿ ನೀರು ನಿಂತಿತೆ. ಸಾಕು ಸಾಕಣೆ.
ಕಪ್ಪೆ ಹೊಡ್ಸಕ್ಕೆ.
ಕಪ್ಪೆ ಓಡ್ಸಕ್ಕ? ನಲ್ಲಿ ಆಫ್ ಮಾಡ್ತೀನಿ ತಡಿ, ಅವಾಗ ಹೆಂಗೆ ಹಿಡಿತೀಯ?
ನಾನು ಮಕ್ಕಳು ಇದ್ದೆ ನಾನು ಮರಿ ಅವಳ.
ನೀನು ಮುಖನೇ ನೋಡೋಕ್ಕಾಗ್ತಿಲ್ಲ, ಡಲ್ ಐತೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವಾಗ ದೇವಸ್ಥಾನದ ಹತ್ರ ಹೊರಟಿದ್ದೀವಿ, ಕಸ ಗುಡಿಸಿ ಬರೋಣ ಅಂತ. ಬೆಳಗ್ಗೆಯಿಂದ ವ್ಲಾಗಲ್ಲಿ ಮಾತಾಡೋದಕ್ಕೇ ಆಗಲಿಲ್ಲ ಕ್ಯಾಮ್ರಾ ಮುಂದೆ ಬಂದು. ಹಾಗಾಗಿ ಈಗ ಸಂಜೆ ಮೇಲೆ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ದೇವಸ್ಥಾನ ಹತ್ರ ಹೋಗಿ ಬಂದು ನಂತರ ಬೇರೆ ಕೆಲಸ, ಹಾಲು ಕರಿಯೋದು ಎಲ್ಲ ಮಾಡೋದು ಒಂದು ಮುಕ್ಕಾಲು ಗಂಟೆ ಆಗುತ್ತೆ ಹೋಗಿ ಬರೋದು. ಹಾಗಾಗಿ ಇವಾಗ ಹೋಗಿ ಹೊರಟಿದ್ವಿ, ಹೋಗಿ ಕೆಲಸ ಮುಗಿಸ್ಕೊಂಡು ಬರ್ತೀವಿ. ನಾಳೆ ಒಂದೇ ದಿನ ಮುಗ್ದೇ ಹೋಯ್ತು ಪೂಜೆ ನಮ್ಮದು. ಹೋಗ್ತಾ ಇದ್ದೀರಾ ಲಡ್ಡು?
ದೇವಸ್ಥಾನ. ದೇವಸ್ಥಾನ.
ದೇವಸ್ಥಾನ ಹುಷಾರಾಯ್ತಾ?
ಇಲ್ಲ.
ಮತ್ತೆ ಯಾಕೆ ಬರ್ತಿದ್ಯಾ ಸುಮ್ಮನೆ?
ತಿಮ್ಮಯ್ಯ.
ನಿತ್ಯ ಎಲ್ಲಿಗೆ ಹೋಗ್ತೀನಿ ನಿತ್ಯ?
ದೇವಸ್ಥಾನ.
ಹೋಮ್ವರ್ಕ್ ಇಲ್ವಾ?
ಇದೆ.
ಮತ್ತೆ ಯಾಕೆ ಮಾಡ್ತಾಯಿಲ್ಲ?
ಮಾಡ್ತೀನಿ ಆಮೇಲೆ ಬಂದು. ಬಂದು
ನೋಡಿ ಎಷ್ಟು ಜನ ಹೋಗ್ತಿದಾರೆ ದೇವಸ್ಥಾನಕ್ಕೆ. ಬ್ರೌನಿ
ನಾಲ್ಕು ಜನ.
ಬ್ರೌನಿ ನಮಗಿಂತ ಮುಂಚೆನೇ ಹೋಗಿ ನಿಂತಿರ್ತಾನೆ ಅವನು.
ಹಾಗೆ ನಿನ್ನೆ ವ್ಲಾಗಲ್ಲಿ ಕೂಡ ತೋರಿಸಿದ್ದೆ, ನಾವು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನಮಗೀಗ ಒಬ್ಬರು ಹೊಸ ಫ್ರೆಂಡ್ ಆಗಿದ್ದಾರೆ. ಯಾರು ಅಂತಂದರೆ ಇವರೇನೆ. ನಿನ್ನೆ ಕುರ್ಕುರೆ ಎಲ್ಲ ಹಾಕಿದ್ಲು, ಹಾಗಾಗಿ ಚೆನ್ನಾಗಿ ಅಭ್ಯಾಸ ಆಗಿ ಇವತ್ತು ಕರೆದ ತಕ್ಷಣ ಓಡಿ ಬಂದ. ಲಡ್ಡುಗೂ ನಿತ್ಯಾಗೂ ತುಂಬಾ ಇಷ್ಟ ನಾಯಿ ಮರಿ ಅಂತ ಅಂದರೆ, ಆದರೆ ಮುಟ್ಟೋದಕ್ಕೆ ತುಂಬ ಭಯ ಪಡ್ತಾರೆ. ಹಾಗೆ ಅವರು ಎತ್ಕೊಂಡೆಲ್ಲ ಅಭ್ಯಾಸ ಮಾಡಿದ್ದಾರೆ ಚೆನ್ನಾಗಿ, ನಾವೇನೇ ಹಾಕಿದ್ರೂ ತಿನ್ನುತ್ತೆ. ಹಾಗೆ ಎತ್ಕೊಳ್ಳೋದಕ್ಕೆ ಪಾಪುನ ಎತ್ಕೊಂಡಾಗ ಬರುತ್ತಲ್ಲ ಆ ರೀತಿಯಾಗಿ ಬರುತ್ತೆ. ಯಾವ ರೀತಿ ಆದ್ರೂ ಎತ್ಕೊಳ್ಬೋದು. ನೋಡಿ ಯಾವ ರೀತಿ ಮಲ್ಕೊಳ್ಳುತ್ತೆ ಅಂತ.
ಎಷ್ಟೇ ಹೊತ್ತು ಆಟ ಆಡಿಸಿದ್ರು ಟೈಮ್ ಆಗುತ್ತೆ, ಮನೆಗೆ ಹೋಗಬೇಕು ಬರ್ರಿ ಅಂತ ಹೇಳಿದ್ರು ಕೇಳೋದೇ ಇಲ್ಲ. ಅಮ್ಮ ಇನ್ನೊಂದು ಸ್ವಲ್ಪ ಹೊತ್ತಿರೋಣ, ಅಮ್ಮ ಇನ್ನೊಂದು ಸ್ವಲ್ಪ ಹೊತ್ತಿರೋಣ ಅಂತ ಅಲ್ಲೇ ಒಂದು 5-10 ನಿಮಿಷ ಆಟ ಆಡಿಸ್ಕೊಂಡು ನಿಂತ್ಕೊಂಡು ಚೆನ್ನಾಗಿ ಆಟ ಆಡಿಸಿ ನಂತರ ಮನೆಗೆ ಬಿಟ್ಟು ನಾವು ವಾಪಸ್ ನಮ್ಮ ಮನೆಗೆ ಹೋಗ್ತೀವಿ. ಇವಾಗ ಇನ್ನೂ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿ ಇನ್ನೂ ಕ್ಲೀನ್ ಮಾಡಿ ಏನೂ ಆಗಿಲ್ಲ, ಹಾಗಾಗಿ ಜಾಸ್ತಿ ಹೊತ್ತಲ್ಲಿ ಇರೋದಕ್ಕಾಗಲಿಲ್ಲ. ಹಾಗೆ ಮಕ್ಕಳೆಲ್ಲ ಎತ್ಕೊಳ್ತಾರಂತೆ, ಅದು ಪುಟ್ಟ ಮರಿ ಅಲ್ವಾ, ಎಲ್ಲರಿಗೂ ಇಷ್ಟ ಆಗುತ್ತೆ. ಅವರು ಮುತ್ಕೊಡೋದೆಲ್ಲ ಅಭ್ಯಾಸ ಮಾಡಿದ್ದಾರೆ. ಎತ್ಕೊಂಡಾಗ ಮುತ್ಕೊಡೋದಕ್ಕೆ ಅದೇ ಬರ್ತಾ ಇರುತ್ತೆ, ಅಷ್ಟು ಅಭ್ಯಾಸ ಮಾಡಿದ್ದಾರೆ. ಎಷ್ಟು ಕ್ಯೂಟಾಗಿದೆ ಅಲ್ವಾ. ಇದ್ರ ಹೆಸರು ರಾಜ ಅಂತೆ, ಕೂಕು ಅಂತ ಕರೀತಾರೆ, ರಾಜ ಅಂತ ಕರೀತಾರೆ.
ಇದನ್ನು ಕರ್ಕೊಂಡು ಹೋಗೋಣ ಕಣಮ್ಮ ಅಂತ ಹೇಳ್ತೀಯ ಹೇಳೆ.
ರಾಜ.
ಭಯ. ಏನಕ್ಕೆ ಬರ್ತೀಯ ನೀನು ದೇವಸ್ಥಾನಕ್ಕೆ? ಏನಕ್ಕೆ ಬರ್ತೀಯಾ? ಇವ್ರು ಏನಕ್ಕೆ ಬರ್ತಾರೆ ಅಂದರೆ ಕುರ್ಕುರೆ ಆಮೇಲೆ ಜಾಮೂನ್ ತಿನ್ನೋಕ್ಕೆ ಅಲ್ವಾ? ಮನೇಲಿದ್ದರೆ ಕೊಡ್ಸಲ್ಲ ನಾವು ಕುರ್ಕುರೆ, ಅಂಗಡಿದು ಏನು ಕೊಡ್ಸಲ್ಲ, ಆದರೂ ಬರ್ತಾರೆ. ಇಲ್ಲಿಗೆ ಬಂದು ಅಂಗಡಿ ನೋಡ್ಕೊಂಡು ನಿಂತ್ಕೊಂಡು ಕೇಳೋದು. ನಾಳೆಗೆ ಮುಗೀತು, ಏನು ಮಾಡ್ತೀರಾ?
ಬೇಡ ಬಿಡು.
ನಾಳೆಗೆ ಮುಗೀತು. ಹಾಂ, ನಾಳೆಗೆ ಪೂಜೆ ಮುಗಿದ್ರೆ ಮತ್ತಿನ್ನು ಕರ್ಕೊಂಡೇ ಬರಲ್ವಲ್ಲ.
ಮುಂದಿನ ವರ್ಷಕ್ಕೆ ಬರ್ತೀವಲ್ಲ ಮತ್ತೆ.
ಇನ್ನೂ 2 ವರ್ಷ ಬರೋದು, ಈಗಲೇ ಬರಲ್ಲ.
ನಂಗೆ ಜಾಮೂನ್ ಎಲ್ಲಿ ತಗೊಂಡ? ನಿಂಗೆ ಎಷ್ಟು ಕೊಡ್ತಮ್ಮ? ನಂಗೆ ಕೊಡಲಿಲ್ಲ.
ಬೆಳಗ್ಗೆ ಎಲ್ಲ ಗುಡಿಸಿ ಹೋಗಿದ್ವಿ, ಅದನ್ನು ಬಾಚಾಕಿರಲಿಲ್ಲ, ಟೈಮ್ ಆಗಿದೆ ಅಂತ ಹಾಗೆ ಬಿಟ್ಟು ಹೋಗಿದ್ವಿ. ಹಾಗಾಗಿ ಅದನ್ನೆಲ್ಲ ಇವಾಗ ಕ್ಲೀನ್ ಮಾಡ್ತಾ ಇದ್ದೀನಿ. ಕೆಲಸ ಮಾಡುವಾಗ ಜಾಸ್ತಿ ಕೆಲಸ ಆಯಿತು ಅಂತ ಅನ್ಸೋದಂತೂ ನಿಜ, ಇಲ್ಲ ಅಂತಲ್ಲ. ಆದರೆ ನಾಳೆ ಒಂದೇ ದಿನ ಅಲ್ವಾ ಮಾಡೋದಕ್ಕಾಗೋದು, ಇನ್ನು 2 ವರ್ಷ 2.5 ವರ್ಷ ಬೇಕು ನಮಗೆ ಮತ್ತೆ ಪೂಜೆ ಬರಬೇಕಂತಂದರೆ. ಏನೋ ಒಂಥರ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇತ್ತು. ಅಯ್ಯೋ ಲಾಸ್ಟ್ ಅಲ್ಲ ಅಂತಲೂ ಕೂಡ ಅನ್ನಿಸ್ತಾ ಇತ್ತು. ದಿನಕ್ಕೆ 2 ಸಲನೂ ಕೂಡ ದೇವಸ್ಥಾನಕ್ಕೆ ಬರ್ತಾ ಇದ್ವಿ. ಇನ್ನು ನಾಳೆಯಿಂದ ಮತ್ತೆ ಬರೋದಕ್ಕಾಗೋದಿಲ್ಲ. ಅಂದರೆ ಯಾವತ್ತು ಬೇಕು ಅವತ್ತು ವಾರಕ್ಕೊಂದು ಸಲ ಅಥವಾ 2 ಸಲ ಬಂದು ಹೋಗ್ಬೋದು ಅಷ್ಟೇ. ಈ ರೀತಿ ಡೈಲಿ ಅಂತೂ ಬರೋದಕ್ಕಾಗೋದಿಲ್ಲ ಅಲ್ವಾ. ಇದನ್ನೆಲ್ಲ ನಾಳೆಯಿಂದ ಮಿಸ್ ಮಾಡ್ಕೊಳ್ತೀನಿ. ಲಡ್ಡುಗಂತೂ ನೆನ್ನೆ ಸಡನ್ನಾಗಿ ಜ್ವರ ಬಂದಿತ್ತು. ರಾತ್ರಿನೂ ಕೂಡ ಮೈ ಬಿಸಿ ಆಗಿತ್ತು, ಸಿರಪ್ ಹಾಕಿದ್ದೆ. ಸಿರಪ್ ಹಾಕಿದಾಗ ಕಡಿಮೆ ಆಗಿರುತ್ತೆ, ಜಾಸ್ತಿ ಏನು ಜ್ವರ ಇಲ್ಲ. ಸ್ವಲ್ಪ ಡಲ್ಲಾಗಿದ್ದಾಳೆ, ಆಟ ಆಡ್ತಾ ಇದ್ದಾಳೆ, ಸ್ವಲ್ಪ ಊಟ ತಿಂಡಿ ಮಾಡ್ತಾ ಇದ್ದಾಳೆ, ಪೂರ್ತಿ ಏನು ಬಿಟ್ಟಿಲ್ಲ. ಆದ್ರೂ ಕೂಡ ಮಾಮೂಲಿ ಫ್ರೀ ಆಗಿರ್ತಾಳಲ್ಲ, ಅಷ್ಟು ಚೆನ್ನಾಗಿಲ್ಲ. ಏನೇ ಹೇಳಿದ್ರು ಸಾಕು, ಯಾಕೆ ಲಡ್ಡು ಆಟ ಮಾಡ್ತಾ ಇದೆಯಾ, ಯಾಕೆ ಅಳ್ತಾ ಇದೆಯಾ ಅಂದರೆ, ಅಮ್ಮ ನಂಗೆ ಜ್ವರ ಬಂದಿದೆ ಅಮ್ಮ ಅಂತಾಳೆ. ನಂತರ ಏನಾದರೂ ಅರುತ್ತಾ ಇದ್ದರೆ, ಯಾಕೆ ಲಡ್ಡು ಹಂಗೆ ಮಾಡ್ತಾ ಇದೆಯಾ, ಕ್ಲೀನ್ ಮಾಡೋದು ಕಷ್ಟ ಅಲ್ವಾ ಅಂತ ಹೇಳಿದರೆ ಸಾಕು, ಅಮ್ಮ ನಂಗೆ ಜ್ವರ ಬಂದಿದೆ ಅಮ್ಮ, ನನ್ನ ಪಾಪ ಅಮ್ಮ ಅಂತ ಹೇಳ್ಕೊಂಡು ಅವಳಿಗೆ ಅವಳೇ ಹೇಳ್ಕೊಂಡು ಏನೇ ಕೆಲಸ ಮಾಡಿದ್ರು ಅದೊಂದು ರೀಸನ್ ಹೇಳೋದು, ಅಮ್ಮ ನಂಗೆ ಜ್ವರ ಬಂದಿದೆ ಅಮ್ಮ, ನಂಗೆ ಹುಷಾರಿಲ್ಲ ಅಲ್ವಾ ಅಂತ.
ಇಲ್ಲಿ ಜಾಗ ಅಂತೂ ಸಿಕ್ಕಾಪಟ್ಟೆ ಇದೆ, ತುಂಬ ಚೆನ್ನಾಗಿದೆ. ಆದರೆ ಗಿಡ ಮರ ಎಲ್ಲ ಜಾಸ್ತಿ ಇರೋದ್ರಿಂದ ಎಲೆಗಳು ಜಾಸ್ತಿ ಅರಳ್ಕೊಳ್ತಾ ಇರುತ್ತೆ. ಈಗಂತೂ ಜಾಸ್ತಿ ಗಾಳಿ ಬೀಸ್ತಾ ಇದೆ. ನಾವು ಬೆಳಗ್ಗೆ ಎಷ್ಟೇ ಕ್ಲೀನ್ ಮಾಡಿ ಹೋಗಿದ್ರು ಕೂಡ ಸಂಜೆ ಅಷ್ಟರಲ್ಲಿ ಮತ್ತೆ ಅದೇ ರೀತಿಯಾಗಿ ಹರಡಿರುತ್ತೆ. ಆದರೂ ಡೈಲಿ ಕ್ಲೀನ್ ಮಾಡಲೇಬೇಕು. ಹಾಗೆ ಅರಳಿ ಮರ, ಬೇವಿನ ಮರ ಇರೋದ್ರಿಂದ ಜಾಸ್ತಿ ಎಲೆ ಉದುರ್ತಾ ಇದೆ. ಈಗ ಅರಳಿ ಮರಕ್ಕಿಂತನೂ ಬೇವಿನ ಮರದ ಎಲೆ ಜಾಸ್ತಿ ಆಗಿದೆ. ನೋಡ್ಬೋದು ಕಾಂಪೌಂಡ್ ಒಳಗೂ ಹೇಗೆ ಬಂದಿದೆ ಅಂತ. ಯಾಕೆಂದರೆ ಮರ ಅಷ್ಟು ಹೈಟ್ ಇದೆ, ಅಷ್ಟು ದೊಡ್ಡದಾಗಿದೆ, ತುಂಬ ಹಳೆ ಮರ, ತುಂಬ ದೊಡ್ಡದಿದೆ. ಹಾಗಾಗಿ ಎಲೆಗಳು ಕೂಡ ಜಾಸ್ತಿ ಬೀಳ್ತಾನೆ ಇರುತ್ತೆ. ಹಾಗೆ ಇಲ್ಲಿ ಸೈಡಲ್ಲೆಲ್ಲ ಗಿಡ ಹಾಕಿದಾರಲ್ಲ, ಅದ್ರದ್ದು ಕೂಡ ಎಲೆ ಉದುರುತ್ತೆ. ಆದರೆ ಅದ್ರದ್ದು ಎಲೆ ಸ್ವಲ್ಪ ಕಡಿಮೆ ಇರುತ್ತೆ, ಬೇವಿನ ಮರದ ಎಲೆನೇ ಜಾಸ್ತಿ ಉದುರಿರುತ್ತೆ. ಗಿಡ ಮರ ಎಲ್ಲ ಇದ್ದರೆ ಚಂದ, ತಂಪಾಗಿರುತ್ತೆ. ಆದರೆ ಡೈಲಿ ಮಾತ್ರ ಕ್ಲೀನ್ ಮಾಡಬೇಕು. ನನ್ನ ಮಕ್ಕಳು ಕೂಡ ಇದನ್ನು ಮಿಸ್ ಮಾಡ್ಕೊಳ್ತಾರೆ ನಾಳೆಯಿಂದ. ಯಾಕೆ ಅಂತಂದರೆ ನಾನಲ್ಲಿ ಕ್ಲೀನ್ ಮಾಡಿ ಆಗೋವರೆಗೂ ಕೂಡ ನಿತ್ಯ ಫ್ರೆಂಡ್ಸ್ ಇರೋರು, ಚಿಕ್ಕ ಚಿಕ್ಕ ಮಕ್ಕಳಿರೋರು, ಅವ್ರ ಜೊತೆ ಎಲ್ಲ ಚೆನ್ನಾಗಿ ಆಟ ಆಡ್ಕೊಂಡು ಬರೋರು. ನನ್ನ ಜೊತೆ ಮತ್ತೆ ವಾಪಸ್ ನಾನು ಮನೆಗೆ ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗ್ತಾ ಇದ್ದೆ. ನಾಳೆಯಿಂದ ಅಂತೂ ಅವರನ್ನು ಎಲ್ಲೆಲ್ಲಿಗೂ ನಾನು ಕಳಿಸೋದೇ ಇಲ್ಲ. ಯಾರ ಜೊತೆಗಾದ್ರೂ ಕಳಿಸ್ತೀನಿ ಅಷ್ಟೇ, ಒಬ್ಬೊಬ್ಬರನ್ನ ಎಲ್ಲಿಗೂ ಕಳಿಸಲ್ಲ. ನಾನಿಲ್ಲಿ ಎಲ್ಲ ಕ್ಲೀನ್ ಮಾಡಿ ಬರೋ ಅಷ್ಟರಲ್ಲಿ ಇದು ದೇವಸ್ಥಾನದಲ್ಲಿ ಒಳಗೆ ದೇವ್ರು ತೊಳಿತಾರಲ್ಲ, ಅದು ನೀರು ಆಚೆಗೆ ಬರೋದಕ್ಕೆ ಮಾಡಿರೋದು. ಚೆನ್ನಾಗಿ ಆಟ ಆಡ್ತಾಯಿದ್ರು. ಎಲ್ಲದನ್ನು ಕಸ ಗುಡಿಸಿ ನೀರು ಹಾಕಿ ಎಲ್ಲ ದೇವಸ್ಥಾನದ ಹತ್ರ ಎಲ್ಲ ಕ್ಲೀನ್ ಮಾಡಿ ಹೂವು ಎತ್ತಿಟ್ಟು ಎಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ಸಾಯಂಕಾಲ 1 ಅವರ್ ಆಗುತ್ತೆ. 1 ಅವರ್ ಚೆನ್ನಾಗಿ ಆಟ ಆಡ್ತಾರೆ. ಕ್ಲೀನಿಂಗ್ ಎಲ್ಲ ಮುಗ್ದಿತ್ತು. ಹಾಗೆ ಸಂಜೆ ಪೂಜೆಗೆ ದೊಡ್ಡ ಹೂಗಳನ್ನೆಲ್ಲ ಎತ್ಕೊಂಡು ಬಂದಿರ್ತಾರೆ. ಅಂದರೆ ದಾಸವಾಳದ ಹೂವು, ಆ ಥರ ಹೂವನ್ನೆಲ್ಲ ಎತ್ತಿಟ್ಟಿರ್ತಾರೆ. ಇಂಥ ಪುಟ್ಟ ಪುಟ್ಟ ಹೂಗಳನ್ನು ಸಾಯಂಕಾಲ ಎತ್ಕೊಂಡು ಫ್ರೆಶ್ ಆಗಿರಲಿ ಹೂವು ಅಂತ ಸಂಜೆ ಪೂಜೆಯನ್ನು ಮಾಡ್ತಾರೆ. ಹಾಗೆ ಲಡ್ಡು ಡೈಲಿ 3 ಸಲ ದೇವಸ್ಥಾನಕ್ಕೆ ಬರ್ತಾಳೆ. ಬೆಳಗ್ಗೆ ಒಂದು ಸಲ ಪೂಜೆಗೆ ಅವ್ರ ಅಪ್ಪನ ಜೊತೆ ಬರ್ತಾಳೆ, ಹಾಗೆ ಸಂಜೆ ನನ್ನ ಜೊತೆ ಕಸ ಹೊಡಿಸೋದಕ್ಕೆ ಬರ್ತಾಳೆ, ಮತ್ತು ನೈಟ್ ಪೂಜೆಗೆ ಅವ್ರ ಅಪ್ಪನ ಜೊತೆ ಬರ್ತಾಳೆ. ಹಾಗೆ ಇವತ್ತು ಗೋಧಿ ಮುದ್ದೆ ಮಾಡ್ತಾಯಿದ್ದೀನಿ. ಮಾಡಿ ತುಂಬ ದಿನ ಆಗಿತ್ತು. ಲಡ್ಡುಗೂ ಕೂಡ ಇದು ತುಂಬ ಇಷ್ಟ, ನನಗೂ ಯಾಕೋ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಹೆಲ್ತ್ಗೂ ಒಳ್ಳೆಯದು, ಆವಾಗವಾಗ ಮಾಡ್ಕೊಂಡು ತಿನ್ನಬೇಕು. ಆದರೆ ಮಾಡೋದಕ್ಕೇ ಆಗಿರಲಿಲ್ಲ. ಇವತ್ತು ಮಾಡಿದ್ದೆ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. Thank you.